ಕುಡಿಯುವ ನೀರು ಸಿಗದೆ ಬೆಂಗಳೂರು ಮಾತ್ರವಲ್ಲದೆ ಇಡೀ ಕರ್ನಾಟಕ ಬರಗಾಲ ಎದುರಿಸುತ್ತಿದೆ. ಒಂದು ಕಡೆ ನೀರಿಲ್ಲ, ಟ್ಯಾಂಕರ್ ಲೋಡ್ಗೆ ಎರಡು ಸಾವಿರ, ಎರಡು ಸಾವಿರದ ಐನೂರು ಹಣ ಕೊಟ್ಟು ಪಡೆಯುತ್ತಿದ್ದಾರೆ. ಕುಡಿಯುವ ನೀರು ದಿನದ ಇಪ್ಪತ್ನಾಲ್ಕು ಗಂಟೆ ಬಿಡುತ್ತಿದ್ದರು, ಈಗ ಬೆಳಗ್ಗೆ ಎರಡು ಗಂಟೆ, ಸಂಜೆ ಎರಡು ಗಂಟೆವರೆಗೆ ಬಿಡುತ್ತಿದ್ದಾರೆ. ದುಡ್ಡು ಇರೋರು ಟ್ಯಾಂಕರ್ ಲೋಡ್ ಎಷ್ಟಾದರೂ ಕೊಟ್ಟು ನೀರು ಹಾಕಿಸಿಕೊಳ್ಳುತ್ತಾರೆ. ಬಡವರ ಗತಿಯೇನು? ಬೋರ್ವೆಲ್, ನಲ್ಲಿಗಳಲ್ಲಿ ನೀರು ಬರುತ್ತಿಲ್ಲ. ಭೂಮಿಯ ಅಂತರ್ಜಲ ಮಟ್ಟದ ಸ್ಥಿತಿ ಕುಸಿತ. ಬೆಂಗಳೂರು ಸುತ್ತಮುತ್ತಲಿನ ಮನೆ ಮಾಲೀಕರು ಮಿತಿಮೀರಿ ಯಾವುದೇ ಅಧಿಕೃತ ಅನುಮತಿ ಪಡೆಯದೆ ಬೋರ್ ಕೊರೆಯುವುದು, ಮನೆಗೆ ಒಂದು ಮರ ಬೆಳೆಸಿ ಅಂದರೆ ಮನೆಗೆ ಒಂದು ಬೋರ್ ಹಾಕಿಸೋದು ಮಾಡಿದರೆ ಎಲ್ಲಿ ನೀರು ಸಿಗೋದು? ಇಲ್ಲಿ ಯಾರನ್ನು ದೂಷಿಸಿ ಪ್ರಯೋಜನವಿಲ್ಲ, ಜವಾಬ್ದಾರಿ ಪ್ರತಿಯೊಬ್ಬರಿಗೂ ಇರಬೇಕು ಅಷ್ಟೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದಕ್ಷಿಣ ಆಫ್ರಿಕಾದ ರಾಜಧಾನಿ ಕೇಪ್ ಟೌನ್ ಅನ್ನು ವಿಶ್ವದ ಮೊದಲ ನೀರು ಮುಕ್ತ ನಗರ ಎಂದು ಘೋಷಣೆ ಮಾಡಿದ್ದಾರೆ. ಇದೇ ಥರ ನಮ್ಮ ಬೆಂಗಳೂರು ಆಗಲು ಬಿಡಬೇಡಿ. ನೀರನ್ನು ಮಿತವಾಗಿ ಬಳಸಿ, ನೀರನ್ನು ವ್ಯರ್ಥ ಮಾಡಬೇಡಿ. ಪ್ರಪಂಚದಲ್ಲಿ ಕುಡಿಯಲು ಯೋಗ್ಯವಾದ ನೀರು ಕೇವಲ ಎರಡು ಪಾಯಿಂಟ್ ಏಳು ಪರ್ಸೆಂಟ್ ಮಾತ್ರ. ನಮ್ಮ ಕರ್ನಾಟಕದ ಎಲ್ಲ ಅಣೆಕಟ್ಟುಗಳಲ್ಲಿ ನೀರಿನ ಮಟ್ಟ ಕಡಿಮೆಯಾಗಿದೆ. ನೀರಿರೋ ಕಡೆ ಜೀವನ ನಡೆಸಬಹುದು ಅಂತ ಹೇಳುತ್ತಿದ್ದರು ಹಿರಿಯರು. ಆದರೆ ಈಗ ನೀರಿನ ಮಹತ್ವ ಯಾರಿಗೂ ಅರ್ಥ ಆಗುತ್ತಿಲ್ಲ. ಇದೇ ರೀತಿ ಮುಂದುವರೆದರೆ ಮುಂದಿನ ಪೀಳಿಗೆಗೆ ಅಲ್ಲ, ನಾವೇ ನೀರಿಲ್ಲದೆ ಸಾಯುವ ಪರಿಸ್ಥಿತಿ ಬರುತ್ತೆ, ಎಚ್ಚರ. ನಾವು ನೀರನ್ನು ಈ ರೀತಿ ಸ್ವಲ್ಪ ಉಳಿಸಲು ಪ್ರಯತ್ನಿಸೋಣ. ವಾಹನಗಳನ್ನು ಪ್ರತಿದಿನ ತೊಳೆಯಬೇಡಿ. ಮನೆಯ ಅಂಗಳದಲ್ಲಿ ನೀರು ಚೆಲ್ಲಬೇಡಿ. ಟ್ಯಾಪನ್ನು ತಿರುಗಿಸಿ ಬಿಟ್ಟು ಕೆಲಸಗಳನ್ನು ಮಾಡಬೇಡಿ. ಬಟ್ಟೆ ವಾಶ್ ಮಾಡೋದು, ಸ್ನಾನ ಮಾಡೋದು, ಪಾತ್ರೆ ತೊಳೆಯೋದು ಇವೆಲ್ಲ ಬಕೆಟಲ್ಲಿ ನೀರು ತುಂಬಿಸಿ ಮಾಡಿ. ಮನೆಗಳಲ್ಲಿ ಸೋರುತ್ತಿರುವ ನಲ್ಲಿಯನ್ನು ಸರಿಪಡಿಸಿ. ನಮ್ಮ ಹಿರಿಯರು ಕುಡಿಯುವ ನೀರನ್ನು ನದಿಗಳಲ್ಲಿ, ಕೆರೆಗಳಲ್ಲಿ ತೆಗೆದುಕೊಳ್ಳುತ್ತಿದ್ದರು ಉಚಿತವಾಗಿ. ನಮ್ಮ ತಂದೆ ತಾಯಿ ಬಾವಿಗಳಲ್ಲಿ. ಈಗ ನಾವು ನಲ್ಲಿಗಳು, ಕೆಲವೊಮ್ಮೆ ದುಡ್ಡು ಕೊಟ್ಟು ನೀರನ್ನು ಬಳಕೆ ಮಾಡುತ್ತಿದ್ದೇವೆ. ನಮ್ಮ ಮಕ್ಕಳು ನೀರಿನ ಬಾಟಲಲ್ಲಿ, ಮುಂದಕ್ಕೆ ಬರೋ ಮಕ್ಕಳು ಮಾತ್ರೆಗಳಲ್ಲಿ ನೀರನ್ನು ಬಳಸುವ ಹಾಗೆ ಮಾಡಿ ಹೋಗಬೇಕಾ? ನೀವೇ ಯೋಚನೆ ಮಾಡಿ. ಗಿಡ ಮರ ಬೆಳೆಸಿ, ಜೀವಜಲ ಉಳಿಸಿ. ವರದಿ ಆಂಟೋನಿ ಬೇಗೂರು.